ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಬಂಧುಗಳೇ ನಮಸ್ಕಾರ. Chandanadagudi ವಾಹಿನಿಗೆ ನಿಮಗೆಲ್ಲ ಸ್ವಾಗತ. ಈ ಒಂದು ಫೆಬ್ರವರಿ ತಿಂಗಳಿನಲ್ಲಿ ದ್ವಾದಶ ರಾಶಿಯವರು ನಿಮಗೆ ಇರಬಹುದಾಗಿರ್ತಕ್ಕಂಥ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಸುಲಭವಾಗಿರ್ತಕ್ಕಂಥ ಯಾವ ಮಾರ್ಗಗಳನ್ನು ಅನುಸರಣೆ ಮಾಡಬಹುದು ಅಂತ ಒಂದು ಯೋಚನೆ ನಿಮಗೆ ಬಂದಿರ್ಬೋದಲ್ಲ. ಕೇವಲ ಪರಿಹಾರ ಮಾರ್ಗಗಳನ್ನು ನೋಡೋಣ. ಮೇಷರಾಶಿಯವರಿಗೆ ಯಾವ ವಿಷಯದಲ್ಲಿ ಸಮಸ್ಯೆ ಬರಬಹುದು? ವ್ಯಾಪಾರ ವ್ಯವಹಾರಗಳಲ್ಲಿ ಬರಬಹುದು ಅಥವಾ ಕೌಟುಂಬಿಕವಾಗಿರ್ತಕ್ಕಂಥ ವ್ಯವಹಾರಗಳಲ್ಲಿ ಬರಬಹುದು. ಏನು ಮಾಡಬೇಕು ಅಂತಂದರೆ, ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟು ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ತೊಗರಿಬೇಳೆಯನ್ನು ಇಟ್ಟು ಒಂದು ಹಣತೆಯಲ್ಲಿ ಶುದ್ಧವಾಗಿರ್ತಕ್ಕಂಥ ಶೇಂಗಾ ಎಣ್ಣೆಗೆ 3 ಬತ್ತಿಗಳನ್ನು ಹಾಕಿ, ಹಣತೆಯಲ್ಲಿ ತೊಗರಿಬೇಳೆ ಮೇಲೆ ಹಣತೆಯನ್ನು ಇಟ್ಟು 3 ಬತ್ತಿಗಳನ್ನು ಹಾಕಿ 3 ಗಂಟೆಗಳ ಕಾಲ ಪ್ರತಿದಿನ 3 ಗಂಟೆಗಳ ಕಾಲ ಉರಿಯುವಂತೆ ಸಂಜೆ 5ರಿಂದ 8ರವರೆಗೆ ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ. ಈ ಸಮಯದಲ್ಲಿ ಉರಿಸ್ತಕ್ಕಂಥದ್ದು ಅನೇಕ ಸಮಸ್ಯೆಗಳಿಂದ ಪ್ರಾರ್ಥನಾಪೂರ್ವಕವಾಗಿ ಉರಿಸ್ಬೇಕು, ಸುಮ್ಮನೆ ಉರಿಸೋದಲ್ಲ. ಪ್ರಾರ್ಥನೆ ಮಾಡಿ ಉರಿಸಿದರೆ ಅನೇಕ ಸಮಸ್ಯೆಗಳು ಪರಿಹಾರವಾಗುತ್ತೆ. ಇನ್ನು ವೃಷಭ ರಾಶಿಯವರು ಏನು ಮಾಡಬಹುದು ಅಂತಂದರೆ, ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರನೇ ವ್ಯಯಾಧಿಪತಿಯೊಂದಿಗೆ ಅಷ್ಟಮದಲ್ಲಿರೋದ್ರಿಂದ ಸಂಸಾರದ ಒಂದು ಸಾಂಸಾರಿಕ ಜೀವನದಲ್ಲಿ ಬರ್ತಕ್ಕಂತಹ ಸಣ್ಣ ಪುಟ್ಟ ಸಮಸ್ಯೆಗಳು, ಇದಕ್ಕೇನು ಮಾಡಬಹುದು ಅಂತಂದರೆ, ದಂಪತಿಗಳು ಒಟ್ಟಾಗಿ ಹತ್ತಿ ಹಣ್ಣು ಬಿಡ್ತದೆಯಲ್ಲ, ಹತ್ತಿ ಮರ ಹಣ್ಣು ಬಿಡ್ತಕ್ಕಂಥದ್ದು, ಹತ್ತಿ ಅಲ್ಲ ಹತ್ತಿ, ಆ ಹತ್ತಿ ಮರದ ಪ್ರದಕ್ಷಿಣೆಯನ್ನು ಮಾಡ್ತಕ್ಕಂಥದ್ದು. 22 ಸುತ್ತು ಪ್ರದಕ್ಷಿಣೆ ಮಾಡಿ ದಂಪತಿಗಳು ಒಟ್ಟಿಗೆ ಮಾಡಬೇಕು. 22 ನಮಸ್ಕಾರಗಳು. ಮೊದಲು ಪತ್ನಿಯನ್ನು ಮುಂದೆ ಬಿಟ್ಟು ಪತ್ನಿಯ ಹಿಂದೆ ಪತಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಇದು ಮೂಲ ಉದ್ದೇಶ. ಕಾರಣ ಇದಕ್ಕೆ ಬಹಳ ಇದೆ, ಮುಂದೆ ಹೇಳೋಣ ಅದು ಸಮಯ ಸಿಕ್ಕಾಗ. ಪತ್ನಿ ಮುಂದಿರಬೇಕು, ಪತ್ನಿಯ ಹಿಂದೆ ಪತಿ ಪ್ರದಕ್ಷಿಣೆಯನ್ನು ಮಾಡಬೇಕು. 22 ಪ್ರದಕ್ಷಿಣೆ, ಒಂದೊಂದು ಪ್ರದಕ್ಷಿಣೆಗೆ ಒಂದೊಂದು ನಮಸ್ಕಾರ. ಇನ್ನು ಮಿಥುನ ರಾಶಿಯವರು, ನಿಮಗೆ ಸಮಸ್ಯೆ ಬಂದರೆ ಯಾವ ವಿಷಯದಲ್ಲಿ ಬರಬಹುದು? ಮಾನಸಿಕವಾಗಿ ಸ್ವಲ್ಪ ಖಿನ್ನತೆ ಬರ್ತಕ್ಕಂಥ ಲಕ್ಷಣ ಇರುತ್ತೆ. ಅದಕ್ಕೋಸ್ಕರವಾಗಿ ಏನು ಮಾಡಬೇಕು? ಗೋಧಿ ಅಥವಾ ಗೋಧಿಯ ರವೆ ಎರಡರಲ್ಲೂ ಒಂದು ಯಾವುದಾದ್ರೂ ಬರುತ್ತೆ. ಗೋಧಿ ಅಥವಾ ಗೋಧಿಯ ರವೆಯನ್ನು ನವಗ್ರಹಗಳ ಮಧ್ಯದಲ್ಲಿರ್ತಕ್ಕಂಥ ಸೂರ್ಯನ ಪಾದದ ಹತ್ತಿರ ಇಟ್ಟು 6 ಸುತ್ತು ಪ್ರದಕ್ಷಿಣೆ, 6 ನಮಸ್ಕಾರವನ್ನು ಪ್ರತಿ ಭಾನುವಾರ ಮಾಡೋದ್ರಿಂದ ನಿಮ್ಮ ಸಮಸ್ಯೆ ಪರಿಹಾರವಾಗತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ಶನೈಶ್ಚರ ಇರತಕ್ಕಂಥದ್ದು, ಎಳ್ಳೆಣ್ಣೆಯನ್ನು ಆಂಜನೇಯನ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಬರ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಕ್ಷೇಮ. ಇನ್ನು ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ರಾಹು ಇದ್ದಾನೆ. ಗೋಪೂಜೆಯನ್ನು ಮಾಡಿ ಸಾಧ್ಯವಾದರೆ 18 ಗರಿಕೆಗಳನ್ನು ಕಿತ್ತು ಆಕಳಿಗೆ ತಿನ್ನಿಸ್ತಕ್ಕಂಥದ್ದು, ಮುಟ್ಟಿ ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು ಬಹಳ ಸೂಕ್ತ.
ಇನ್ನು ಕನ್ಯಾ ರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಥವಾ ಕೌಟುಂಬಿಕವಾಗಿರ್ತಕ್ಕಂಥ ಸಮಸ್ಯೆ ಅಂತಕ್ಕಂಥದ್ದು ಕಂಡು ಬಂದರೆ ಆವಾಗ ಏನು ಮಾಡಬೇಕು ಅಂತಂದರೆ, ನೀವು ಮುಖ್ಯವಾಗಿ ಗುರುವನ್ನು ದರ್ಶನ ಮಾಡಿ ಗುರುವಿನ ಅನುಗ್ರಹವನ್ನು ಪಡ್ಕೊಳ್ತಕ್ಕಂಥದ್ದು ಸೂಕ್ತ. ನೀವು ಗುರುಭಕ್ತರಾಗಿದ್ದ ಪಕ್ಷದಲ್ಲಿ ಆಗಾಗ ಹೇಗೂ ಗುರು ದರ್ಶನ ಮಾಡ್ತಾ ಇರ್ತೀರಿ. ಇದರ ಜೊತೆಯಲ್ಲಿ ಅಶ್ವತ್ಥ ಮರದ ಪ್ರದಕ್ಷಿಣೆ, 16 ಸುತ್ತು ಪ್ರದಕ್ಷಿಣೆ, 16 ನಮಸ್ಕಾರಗಳನ್ನು ಮಾಡ್ತಕ್ಕಂಥದ್ದು ಅರಳಿ ಮರಕ್ಕೆ, ಅರಳಿ ಮರ ನೆನಪಿರಲಿ, ಇದು ಬಹಳ ಉತ್ತಮ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಪಂಚಮ ಭಾವದಲ್ಲಿರ್ತಕ್ಕಂತಹ ಶನೈಶ್ಚರನ ಒಂದು ದೃಷ್ಟಿ ದ್ವಿತೀಯಕ್ಕೆ ಇರ್ತದೆ. ಹಾಗಾಗಿ ಮಾತಿನ ಬಗ್ಗೆ ಬಹಳ ಗಮನ ಕೊಡಿ. ಸಾಧ್ಯವಾದರೆ ವಾಗ್ದೇವತೆಯಾಗಿರ್ತಕ್ಕಂಥ ಸರಸ್ವತಿಯನ್ನು ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಸೂಕ್ತ. ಜಿಹ್ವಾಗ್ರೆ ಬಂಧನಂ ಪ್ರೋಕ್ತಂ ಜಿಹ್ವಾಗ್ರೆ ಮರಣಂ ಧ್ರುವಂ. ನಿಮ್ಮ ಮಾತಿನಿಂದ ಇನ್ನೊಬ್ಬರಿಗೆ ಸಾವಿನಷ್ಟು ಸಂಕಟವಾಗಬಹುದು. ಹಾಗಾಗಿ ಮಾತಿನ ಬಗ್ಗೆ ಗಮನ ಕೊಡಿ, ಮಾತಿನ ಬಗ್ಗೆ ನಿಯಂತ್ರಣವನ್ನು ಇಟ್ಕೊಳ್ಳಿ. ವಾಗ್ದೇವತೆಯಾಗಿರ್ತಕ್ಕಂಥ ಸರಸ್ವತಿಯನ್ನು ಧ್ಯಾನ ಮಾಡಿ. ಇನ್ನು ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಭಾವದಲ್ಲಿರ್ತಕ್ಕಂತಹ ಶನೈಶ್ಚರನ ಒಂದು ಬಾಧೆ, ಪಂಚಮ ಭಾವದಲ್ಲಿರ್ತಕ್ಕಂತಹ ರಾಹುವಿನ ಬಾಧೆ. ನಿಮಗೂ ಕೂಡ ಗೋಪೂಜೆಯನ್ನು ಹೇಳ್ತೀನಿ, ಸಾಧ್ಯವಾದಷ್ಟು ಗೋ ಸೇವೆಯನ್ನು ಮಾಡ್ಕೊಳ್ಳಿ. ಇದರಿಂದ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿದ್ದರೂ ಕೂಡ ಸರಿ ಹೋಗ್ತಕ್ಕಂಥ ಅವಕಾಶ ಇದೆ. ಸಾಧ್ಯವಾದಷ್ಟು ಗೋಮೂತ್ರದ ಸೇವನೆ ಬಹಳ ಶ್ರೇಷ್ಠ. ಅದಕ್ಕೆ ಒಂದೇನಂತಂದರೆ ಗೋ ಅರ್ಕ ಅಂಥೇಳಿ ಇವತ್ತೆಲ್ಲ ಸಿಕ್ಕತ್ತೆ. 10 ml ಗೋ ಅರ್ಕಕ್ಕೆ 50 mlನಷ್ಟು ಶುದ್ಧ ನೀರನ್ನು ಸೇರಿಸ್ಕೊಂಡು ಕುಡಿತಕ್ಕಂಥದ್ದು ಬಹಳ ಸೂಕ್ತ. ಇನ್ನು ಧನುರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಕೂಡ ಇದೆ. ಸಮಸ್ಯೆ ಅಂತಕ್ಕಂಥದ್ದು ವಿಶೇಷವಾಗಿ ಯಾವುದೂ ಇಲ್ಲ. ರಾಶಿಯಲ್ಲಿರ್ತಕ್ಕಂತಹ ವ್ಯಯಾಧಿಪತಿಯಿಂದಾಗಿ ಸ್ವಲ್ಪ ಮಟ್ಟಿನ ಸಮಸ್ಯೆ ಕಾಣಿಸಬಹುದು. ಕುಜ ಅಥವಾ ಉಷ್ಣ ಪ್ರಕೃತಿಯ ಶರೀರದವರಿಗೆ, ಪಿತ್ತ ಪ್ರಕೃತಿಯ ಶರೀರದವರಿಗೆ ವ್ಯತ್ಯಾಸಗಳಾಗಬಹುದು. ಆರೋಗ್ಯದ ಕಡೆ ಗಮನ ಕೊಡಿ. ಹುಣಸೆ ಹಣ್ಣನ್ನು ವಾರದಲ್ಲಿ 2 ಬಾರಿ ಚೆನ್ನಾಗಿ ಕಿವುಚಿ ಸ್ವಲ್ಪ ಬೆಲ್ಲ, ಉಪ್ಪು ಇತ್ಯಾದಿಗಳನ್ನು ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ. ಸುಬ್ರಹ್ಮಣ್ಯನ ಆರಾಧನೆ ಕ್ಷೇಮಕರ. ಮಕರ ರಾಶಿಯವರಿಗೆ ಧನಭಾವದಲ್ಲಿರ್ತಕ್ಕಂತಹ ಸಾಡೆ ಸಾತಿಯ ಫಲ. ಹಾಗಾಗಿ ದೀರ್ಘಕಾಲದಲ್ಲಿ ಇನ್ವೆಸ್ಟ್ ಮಾಡಿ ಮಾಡ್ತಕ್ಕಂಥ ವ್ಯವಹಾರಗಳನ್ನು ಸ್ವಲ್ಪ ಕಾಲ ಮುಂದೂಡ್ತಕ್ಕಂಥದ್ದು ಸೂಕ್ತ. ಮೇ ತಿಂಗಳ ನಂತರದಲ್ಲಿ ನಿಮಗೆ ಪೂರ್ಣವಾಗಿರ್ತಕ್ಕಂಥ ಗುರುಬಲ ಬರುತ್ತೆ. ಎಲ್ಲ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಕೂಡ ಸಾಕಷ್ಟು ಅಭಿವೃದ್ಧಿಯೂ ಕೂಡ ಆಗುತ್ತೆ. ಚಿಂತೆ ಮಾಡಬೇಡಿ. ನೀವು ಈ ಸಂದರ್ಭದಲ್ಲಿ ಸೀತಾರಾಮಚಂದ್ರನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭವಾಗತ್ತೆ. ಇನ್ನು ಕುಂಭರಾಶಿಯವರಿಗೆ ರಾಶಿಯಲ್ಲಿಯೇ ಇರ್ತಕ್ಕಂಥ ವ್ಯಯಾಧಿಪತಿಯು ರಾಶ್ಯಾಧಿಪತಿಯು ಏಕತ್ರ, ಜೊತೆಯಲ್ಲಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಸೂರ್ಯ ವ್ಯಯಕ್ಕೆ ಬಂದಿರತಕ್ಕಂಥದ್ದು. ಶಿವನ ಆರಾಧನೆಯಿಂದ ಶುಭ. ಈಶ್ವರನ ಶಿವನ ಆರಾಧನೆಯನ್ನು ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಶುಭವಾಗಲಿ.
ಮೀನರಾಶಿಯವರಿಗೆ ಸುಲಭೋಪಾಯವಾಗಿ ನಿಮ್ಮ ಜನ್ಮ ರಾಶಿಯಲ್ಲಿ ರಾಹುವಿನ ಸಂಚಾರ ಇದೆ. ಪೂರ್ಣವಾಗಿರತಕ್ಕಂಥ ಗುರುಬಲ ಇದ್ದರೂ ಕೂಡ ನಿಮಗೆ ಸಂಪೂರ್ಣವಾದಂತಹ ಸಮಾಧಾನ ಅಥವಾ ನೆಮ್ಮದಿಯ ವಾತಾವರಣದ ಕೊರತೆ ಕಾಣುತ್ತೆ. ಹಾಗಾಗಿ ಮೀನರಾಶಿಯವರು ಏನು ಮಾಡಬೇಕು? ಮೀನರಾಶಿಯವರು ಮುಖ್ಯವಾಗಿ ಗುರುವಿನ ಆರಾಧನೆಯನ್ನು ಮಾಡಿಕೊಳ್ಳೋದು, ರಾಶಿಯಲ್ಲಿರ್ತಕ್ಕಂತಹ ರಾಹುವಿನ ದೋಷ ಪರಿಹಾರಕ್ಕಾಗಿ ಗಾಯತ್ರಿ ಜಪವನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ನಿಮಗೆಲ್ಲ ಗೊತ್ತಿದೆ, ಗಾಯತ್ರಿ ಜಪ ಪ್ರಸ್ತಾರ ಇರತಕ್ಕಂತಹ ಮಂತ್ರ ಅದು. ಹಾಗಾಗಿ ಮನಸ್ಸೋ ಇಚ್ಛೆ ಆ ಜಪವನ್ನು ಮಾಡೋದಕ್ಕಿಂತ, ತಪ್ಪು ತಪ್ಪು ಮಾಡೋದಕ್ಕಿಂತ, ಸಿನಿಮಾ ಹಾಡಿನ ಹಾಗೆ ಮಾಡೋದಕ್ಕಿಂತ ಆ ಜಪದ ಬದಲಾಗಿ ನೀವು ಸೂರ್ಯ ನಮಸ್ಕಾರವನ್ನು ನಿತ್ಯ 12 ನಮಸ್ಕಾರಗಳನ್ನು ಸೂರ್ಯನಿಗೆ ಮಾಡೋದು ಸೂಕ್ತ. ನಿಮಗೆ ಉಪದೇಶ ಗುರುಮುಖೇನ ವ್ಯವಸ್ಥಿತವಾದ ರೀತಿಯಲ್ಲಿ ಗಾಯತ್ರಿ ಮಂತ್ರದ ಉಪದೇಶವಿದ್ದಲ್ಲಿ ಆ ಒಂದು ಮಂತ್ರವನ್ನು ನೀವು ಜಪ ಮಾಡಬಹುದು. ಏರಿಳಿತಗಳನ್ನು ಗಮನಿಸಿ. ಓಂ ಭೂರ್ಭುವಃ ಸುವಃ ತತ್ಸವಿತೃವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದು ಗಾಯತ್ರಿ ಮಂತ್ರ ಹೇಳುವ ಕ್ರಮ. ಆಚರಣೆ ಮಾಡ್ಕೊಳ್ಳಿ. ಇದು ದ್ವಾದಶ ರಾಶಿಯವರಿಗೂ ಕೂಡ ಈ ಒಂದು ಫೆಬ್ರವರಿ ತಿಂಗಳಿನಲ್ಲಿ ಮಾಡಬಹುದಾಗಿರ್ತಕ್ಕಂಥ ಸುಲಭ ಉಪಾಯ. ಆಚರಣೆ ಮಾಡಿ ಶುಭವಾದಂಥ ಫಲಗಳನ್ನು ಹೊಂದಿ ಸುಖವಾಗಿರಿ ಅಂತ ಹೇಳಿ ಹಾರೈಸ್ತೀನಿ. ನಮಸ್ಕಾರ.